ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Yoga Master Takshashila gurukula ಮಹಾವಿದ್ಯಾಲಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ದಿನ ತುಂಬ ವಿಶೇಷ ದಿನ. ಏಕೆಂದರೆ ನಾವು ಈ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿ ಇವತ್ತಿಗೆ ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷ ಪ್ರಾರಂಭವಾಗ್ತಾ ಇದೆ. ಈಗ ಸಬ್ಸ್ಕ್ರೈಬರ್ ಸಂಖ್ಯೆ ಹದಿಮೂರು ಸಾವಿರ ಆಗಿದೆ. ವ್ಯೂಸ್ಗಳು ಹತ್ರ ಎಂಟು ಲಕ್ಷ ವ್ಯೂಸ್ ಆಗಿದೆ. ನೋಡಿ, ನಮ್ಮದು ಪಕ್ಕ ಆಧ್ಯಾತ್ಮಿಕ ಮತ್ತು ಸನಾತನ ಧರ್ಮ ಜಾಗೃತಿ ಮಾಡುವಂತಹ ಚಾನಲ್ ಆಗಿರೋದ್ರಿಂದ ಅತಿ ಹೆಚ್ಚಾಗಿ ಜನಗಳು ನೋಡೋರ ಕಂಪೆ ಸಂಖ್ಯೆ ಕಡಿಮೆ ಇದೆ. ಯಾಕಂದರೆ ಆಧ್ಯಾತ್ಮಿಕ ಆಸಕ್ತಿ ಇರೋರ ಸಂಖ್ಯೆನೇ ಕಮ್ಮಿ ಆಗ್ತಾ ಇದೆ. ಯಾಕಂದರೆ ಇದು ಕಲಿಯುಗ, ಯುಗ ಧರ್ಮಕ್ಕೆ ಅನುಸಾರವಾಗಿ ಆಧ್ಯಾತ್ಮಿಕ ಕಡೆಗೆ ವಾಲುವರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಈಗ ಕಾಮಿಡಿಗಳು, ಆ ಸಿನಿಮಾ ನಟರ ಬಗ್ಗೆ ಅಂಥವು ಇಂಥವು ಏನಾದರೂ ವಿಡಿಯೋ ಮಾಡಿಬಿಟ್ರೆ ಲಕ್ಷ ಲಕ್ಷ ವ್ಯೂಗಳು ಪಡ್ಕೊಂತವೆ, ಲೈಕ್ಗಳು ಪಡ್ಕೊಂತವೆ, ಸಾವಿರ ಸಾವಿರಾರು ಕಾಮೆಂಟ್ಗಳು ಬರ್ತವೆ. ಈ ಕಡೆಗೆಲ್ಲ ನಮ್ಮ ಜನ್ರೇಷನ್ ಹೋಗ್ತಾ ಇದೆ. ಆದರೆ ನಮ್ಮ ಎಫರ್ಟ್ಸು ನೂರು ಪರ್ಸೆಂಟ್ ಇದ್ದರೆ ನಮ್ಗೆ ಇವತ್ತು ಸಿಗುವಂತಹ ಪ್ರತಿಫಲ ಎಷ್ಟಿದೆ ಅಂದರೆ ಒಂದು one percent, two percent, five percent ಇಷ್ಟೇ ನಮಗೆ ಪ್ರತಿಫಲ ಸಿಗೋದು. ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನಮಗೆ ಸಿಗುವಂಥ ಪ್ರತಿಫಲ ಒಂದರಿಂದ ಐದು ಪರ್ಸೆಂಟ್ ಅಷ್ಟೇ. ಯಾಕಂದರೆ ಇದು ದುಃಖದ ಸಂಗತಿ, ನೋವಿನ ಸಂಗತಿ. ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಸಾಧನೆ ಮಾಡಿ, ಕಷ್ಟ ಬಿದ್ದು ಸಾಧನೆ ಮಾಡಿ ಎಷ್ಟೋ ಆಶ್ರಮಗಳಲ್ಲಿ ಸೇವೆಯನ್ನು ಮಾಡಿ, ಗುರುಗಳ ಕಾಲ ಕೆಳಗಡೆ ಸೇವೆಯನ್ನು ಮಾಡಿ, ಸ್ವಂತ ಸಾಧನೆಯನ್ನು ಮಾಡಿ, ಇಷ್ಟೆಲ್ಲ ನಾವು ಕಷ್ಟ ಬಿದ್ದು ಸಾಧನೆ ಮಾಡಿದರೂ ಕೂಡ ಇವತ್ತು ಜಗತ್ತು ಜನತೆ ಗುರುತಿಸ್ತಾ ಇಲ್ಲ.
ವ್ಯಕ್ತಿಗಳನ್ನು, ಸಾಧಕರನ್ನು ಗುರುತಿಸ್ತಾ ಇಲ್ಲ. ಯಾಕಂದರೆ ಇವತ್ತು ಜನಗಳಿಗೂ ಕೂಡ ಎಂಥವ್ರು ಬೇಕಾಗಿದ್ದಾರೆ ಅಂದರೆ, ಸ್ವಲ್ಪ ಮೋಡಿ ಹಾಕುವಂಥವ್ರು, ಮುಖಕ್ಕೆ ಬೂದಿ ಉಗ್ಗಿ ಯಾಮಾರಿಸ್ತಾರಲ್ಲ ಅಂಥವರೇ ಇವತ್ತು ಸಮಾಜಕ್ಕೆ ಬೇಕಾಗಿದೆ. ಅಂಥವರನ್ನೇ ಬೇಗ ಜನ ನಂಬುತ್ತಾರೆ. ನಾವು ದಕ್ಷ ಮತ್ತು ಪ್ರಾಮಾಣಿಕವಾಗಿ ಸೇವೆಯನ್ನು ಸಮಾಜಕ್ಕೆ ಕೊಡ್ತಾ ಇದ್ದರೂ ಕೂಡ ಯಾರು ಕೂಡ ನಮ್ಮ ಒಂದು ಆಶಯ ಮತ್ತು ನಮ್ಮ ಒಂದು ಮುಂದಿನ ಭವಿಷ್ಯದ ಯೋಜನೆಗಳಿಗೆ ಅಷ್ಟೊಂದು ಸಹಕಾರ ನೀಡ್ತಾ ಇಲ್ಲ. ಇದು ದುಃಖದ ಸಂಗತಿ. ಯಾಕೆಂದರೆ ನನ್ನ ಕನಸು ಏನಿತ್ತು ಅಂದರೆ, ಗುರುಕುಲಗಳು ಪ್ರಾರಂಭ ಆಗಬೇಕು ಮತ್ತು ಋಷಿ ಪರಂಪರೆ ಮರುಸ್ಥಾಪನೆ ಆಗಬೇಕು ಎಂಬ ಉದ್ದೇಶವನ್ನು ನಾನು ಇಟ್ಕೊಂಡಿದ್ದೆ. ಆದರೆ ಆ ಒಂದು ಉದ್ದೇಶ ಈಡೇರ್ತಾ ಇಲ್ಲ. ಯಾರು ಕೂಡ ಮುಂದೆ ಬಂದು ನಿಮಗೆ ಸಹಕಾರ ಕೊಡ್ತೀವಿ, ಸಹಾಯ ಮಾಡ್ತೀವಿ ಅನ್ನೋರು ಇಲ್ಲ. ಆರಂಭ ಶೂರರು ಭಾಳ ಜನ ಆಗಿದ್ದಾರೆ. ಆರಂಭದಲ್ಲಿ ಎಲ್ಲ ಹೇಳ್ತಾರೆ, ನಾವು ಹಂಗೆ ಸಹಾಯ ಮಾಡ್ತೀನಿ, ಹಿಂಗೆ ಹೆಲ್ಪ್ ಮಾಡ್ತೀವಿ, ಹಂಗೆ ಹಂಗೆ ಮಾಡುವ, ಹಿಂಗೆ ಮಾಡುವ ಅಂತ ಎಲ್ಲ ಹೇಳೋರ ಸಂಖ್ಯೆ ಇದೆ. ಆಮೇಲೆ ಟುಸ್ಸಂದು ಹೋಗಿಬಿಡ್ತಾರೆ. ಇಂಥವ್ರ ಸಂಖ್ಯೆ ಜಾಸ್ತಿನೇ ಕಾಣ್ತಾ ಇದೆ. ಹಾಗಾಗಿ ಯಾರ ಮೇಲೆ ನಂಬಿಕೆ ಇಡಬೇಕು ಎಂಬುದು ಕೂಡ ತಿಳಿದಂಗಾಗಿದೆ. ಈಗ ನನ್ನ ಒಂದು ಉದ್ದೇಶ, ಪ್ರತಿಯೊಂದು ರಾಜ್ಯದಲ್ಲಿಯೂ ಕೂಡ ಗುರುಕುಲಗಳು ಪ್ರಾರಂಭ ಆಗಬೇಕು, ನಮ್ಮ ಋಷಿ ಪರಂಪರೆ ಮತ್ತೆ ಪುನರ್ಜೀವಿತಗೊಳ್ಳಬೇಕು. ನಮ್ಮ ಶಾಸ್ತ್ರ ಗ್ರಂಥಗಳು ಗ್ರಹಣ ಪಡೆದಿದೆ ಅಲ್ವಾ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಉಪನಿಷತ್ತು, ಪುರಾಣಗಳು, ಈ ಎಲ್ಲ ಶಾಸ್ತ್ರ ಗ್ರಂಥಗಳಿಗೆ ಇವತ್ತೇನು ಗ್ರಹಣ ಪಡೆದಿದೆ ಅಲ್ಲ, ಇದನ್ನು ಮೇಲಕ್ಕೆ ಎತ್ತಬೇಕು, ಜಗತ್ತಿಗೆಲ್ಲ ತೋರಿಸ್ಬೇಕು, ನಮ್ಮ ಋಷಿಮುನಿಗಳು ಕೊಟ್ಟಂಥ ಅಮೂಲ್ಯ ರತ್ನಗಳಿವು ಅಂತ ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಪ್ರಯತ್ನಕ್ಕೆ ತನುಮನ ಧನದ ಸಹಾಯ ನಮಗೆ ಆಗ್ತಾ ಇಲ್ಲ ಸರಿಯಾದ ರೀತಿಯಲ್ಲಿ. ಇದು ಒಂದು ನೋವಿನ ಸಂಗತಿ. ಇರಲಿ, ಏನು ಮಾಡೋಕ್ಕಾಗೋದಿಲ್ಲ. ಕಲಿಯುಗ, ಯುಗಧರ್ಮ, ಕಲಿ ಪ್ರಭಾವ, ನಾವು ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮಾಡು ಮಾಡಿಕೊಂಡು ಹೋಗೋದಿದೆ. ಹೀಗೆ ನಾವು ಒಂದು ವರ್ಷದ ಪ್ರಯಾಣ, ಮೂರನೇ ವರ್ಷದ ಪ್ರಯಾಣವನ್ನು ಮುಗಿಸಿ ನಾಲ್ಕನೇ ವರ್ಷ ಕಾಲಿಟ್ಟಿದ್ದೇವೆ. ಪ್ರತಿ ಅಮಾವಾಸ್ಯೆಗೆ ಚಂಡಿ ಹೋಮಗಳನ್ನು ಮಾಡುವಂಥ ಒಂದು ಸಂಪ್ರದಾಯವನ್ನು ರೂಢಿ ಮಾಡಿದ್ದೇನೆ. ಈಗ ಒಂದು ಕಳೆದ ಮೂ ಎರಡು ಮೂರು ತಿಂಗಳಿಂದ ಎರಡು ಮೂರು ತಿಂಗಳಿಂದ ನಾವು ಚಂಡಿ ಹೋಮಗಳನ್ನು ಮಾಡ್ತಾ ಇದ್ದೀವಿ. ಯಾರಿಗೆ ಸಾಧನೆ ಸರಿಯಾದ ರೀತಿ ಆಗ್ತಾ ಇಲ್ಲ, ಯಾರಿಗೆ ಮನೆಯಲ್ಲಿ ತೊಂದರೆಗಳಿದ್ದಾವೆ, ಯಾರಿಗೆ ಸಮಸ್ಯೆಗಳಿದ್ದಾವೆ ಅಂಥವರು ಚಂಡಿ ಹೋಮದಲ್ಲಿ ಬಂದು ಅಮಾವಾಸ್ಯೆ ದಿವಸ ಚಂಡಿ ಹೋಮದಲ್ಲಿ ಭಾಗವಹಿಸ್ಬೋದು. ಸಾಧಕರಿಗೆ ಮಾತ್ರ, ಹೊರಗಿನವರಿಗೆಲ್ಲ. ಯಾರು ಸಾಧನೆ ಮಾಡ್ತಾ ಇದ್ದಾರೆ ನಮ್ಮ ಒಂದು ಗುರುಕುಲದಲ್ಲಿ ಅಂಥ ಸಾಧಕರಿಗೆ ಈ ಅವ ಅವಕಾಶ ಇರುತ್ತೆ. ತ ಚಂಡಿ ಹೋಮದ ನಂತರ ಶಿವನ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ರುದ್ರ ಪಠಣ, ಚಮಕ ಪಠಣ ಅಭಿಷೇಕ ಇರುತ್ತೆ. ತದನಂತರ ಪ್ರಸಾದ ವಿನಿಯೋಗ, ಪ್ರಸಾದ ಇರುತ್ತೆ. ಪ್ರತಿ ತಿಂಗಳು ನಾವು ಇದನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಇದು ಅನೇಕ ಜನ ಉಪಯೋಗ ಮಾಡ್ಕೊತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾಧಕರು ಉಪಯೋಗ ಮಾಡಿಕೊಳ್ಳಿ. ದೂರದಿಂದ ಬರೋಕ್ಕೆ ಹೋಗಬೇಡಿ, ನಿಮ್ಗೆ ಕಷ್ಟ ಆಗುತ್ತೆ. ಬೆಂಗಳೂರು ಸುತ್ತಮುತ್ತ ಇರುವಂಥವರು ಈ ಒಂದು ಸೌಲಭ್ಯವನ್ನು ಉಪಯೋಗ ಮಾಡಿಕೊಳ್ಳಿ. ಅಥವಾ ನಾವು ಬರ್ತೀವಿ ಅನ್ನೋದಾದರೆ, ದೂರದಿಂದ ಬರ್ತೀವಿ ಅನ್ನೋದಾದರೆ ಬರ್ಬೋದು, ನಾನೇನು ಬೇಡ ಅನ್ನೋದಿಲ್ಲ. ತೊಂದರೆ ಯಾಕೆ ದೂರದಿಂದ ಅಂತ ನಾನು ನನ್ನ ಅಭಿಪ್ರಾಯ. ಬರ್ತೀನಿ ಅಂದರೆ ಬನ್ನಿ. ಮೊನ್ನೆ ಒಬ್ಬರು ಬಾದಾಮಿಯಿಂದ ಬಂದಿದ್ದರು, ಆನಂದ್ ಅಂತಂದು ನಮ್ಮ ಸಾಧಕ. ಅವ್ರು ಕೇಳಿಬಿಟ್ಟು ಬಂದಿದ್ದರು, ಬರ್ತೀನಿ ಅಂತಂದರು. ಬನ್ನಿ ಅಂತ ಹೇಳಿದ್ದೆ. ಈ ಒಂದು ಸೇವೆಯನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ. ನಿಮ್ಮದು ಯಾವುದೇ ಪ್ರಾರಬ್ಧ ಕರ್ಮಗಳು ಅಥವಾ ಸಮಸ್ಯೆಗಳಿಂದ ದೂರ ಆಗೋದಕ್ಕೆ ನೀವು ಸಂಕಲ್ಪ ಮಾಡಿಕೊಂಡು ಯಾಗದಲ್ಲಿ, ಯಜ್ಞದಲ್ಲಿ ಭಾಗವಹಿಸ್ಬೋದು. ಗಂಡ ಹೆಂಡತಿ ದಂಪತಿಗಳು ಕೂಡ ಭಾಗವಹಿಸ್ಬೋದು, ಅವಕಾಶ ಇದೆ. ಆಮೇಲೆ ಪ್ರತಿ ವರ್ಷ ಚಾರ್ಧಾಮ ಯಾತ್ರೆ, ಉತ್ತರ ಭಾರತ ಯಾತ್ರೆ ಮಾಡಬೇಕಂತ ಸಂಕಲ್ಪ ಇದೆ ನಂದು. ಲಾಸ್ಟ್ ಇಯರ್ ನಾವು ಮೇ ಮೇ ಕೊನೆಯಲ್ಲಿ ನಾವು ಹಿಮಾಲಯಕ್ಕೆ ಹೋಗಿದ್ವಿ. ಅದು ಸಾಧುಗಳ ಜೊತೆಗೆ ನಾನು ಹೋಗಿದ್ದೆ, ಸಿಂಗಲ್ಲು ಸಾಧುಗಳ ಸ ಜೊತೆಯಲ್ಲಿ ನಾನು ಹೋಗಿದ್ದೆ. ಈ ಬಾರಿ ನಮ್ಮ ಶಿಷ್ಯರ ಬಳಗದ ಜೊತೆಗೆ ಕೂಡಿ ಹೋಗಬೇಕು ಎಂಬುದಿದೆ. ಯಾರಿಗೆ ಆಸಕ್ತಿ ಇದೆ ಅಂಥವ್ರು ಮೊದಲೇ ಹೆಸರು ಬರೆಸಿ ನಮ್ಮ ಆತ್ಮೀಯರಾಗಿರುವಂಥ ಚಂದ್ರು ಅವ್ರಿಗೆ ನಾನು ವಾಟ್ಸಪ್ ಗ್ರೂಪಲ್ಲಿ ನಂಬರ್ ಹಾಕ್ತೀನಿ. ಅವರಿಗೆ ಮೊದಲೇ ನಾವು ಬರ್ತೀವಿ, ಇಷ್ಟು ಜನ ಬರ್ತೀವಿ ಅಂತಂದು ಮೊದಲೇ ಅವ್ರಿಗೆ ತಿಳಿಸಿದರೆ ಮುಂದೆ ಅವರು ಟ್ರೈನ್ಗಳು ಬುಕ್ ಮಾಡೋಕ್ಕೆ ಅಥವಾ ಏರೋಪ್ಲೇನ್ಗೆ ಹೋಗೋದು, ಟ್ರೈನ್ಗೆ ಹೋಗೋದು ಡಿಸೈಡ್ ಮಾಡ್ಕೊಂಡು ಹೇಗೆ ಹೋಗೋದು ಎಂಬುದು ಮುಂದೆ ಆಲೋಚನೆ ಮಾಡ್ತಾರೆ. ಯಾಕೆಂದರೆ ನಾವು ಉತ್ತರ ಭಾರತದ ಟೂರ್ಗೆ ಹೋಗ್ಬೇಕಾದ್ರೆ ಕನಿಷ್ಠ ಮೂರು ತಿಂಗಳ ಮೊದಲೇ ಟಿಕೆಟ್ ಬುಕ್ ಮಾಡಬೇಕಾಗತ್ತೆ, ಎರಡು ಮೂರು ತಿಂಗಳ ಮೊದಲೇ ಬುಕ್ ಮಾಡಬೇಕಾಗುತ್ತೆ. ಒಂದು ಸೈಡ್ ಹೋಗೋದು ಮತ್ತು ಬರೋದು ಎರಡನ್ನೂ ಬುಕ್ ಮಾಡಬೇಕಾಗತ್ತೆ. ಜನರಲಲ್ಲಿ ಹೋಗೋಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ನಾನು ಕಳೆದ ವರ್ಷ ನಾನು ಜನರಲ್ಲೇ ಹೋಗಿ ಭಾಳ ತುಂಬ ತೊಂದರೆಯನ್ನು ಅನುಭವಿಸಿದ್ದೀನಿ. ಅದಕ್ಕೆ ಯಾವುದೇ ಸಾಧಕರು ಈ ಥರ ತೊಂದರೆ ಅನುಭವಿಸೋದು ಬೇಡ. ಆಮೇಲೆ ಯಾತ್ರೆಗೆ ಬರುವಂತಹ ಸಾಧಕರು, ಯಾಕಂದರೆ ಹಿಮಪಾತ ಆಗ್ತಾ ಇರುತ್ತೆ, ತುಂಬ ಚಳಿ ಇರುತ್ತೆ. ಗಂಗೋತ್ರಿ, ಯಮುನೋತ್ರಿಯಲ್ಲಿ ಮತ್ತು ಕೇದಾರನಾಥ್, ಬದ್ರಿನಾಥ್ ತುಂಬ ಚಳಿ ಇರುತ್ತೆ. ಶೂಟು ಬೂಟುಗಳನ್ನು ಹಾಕ್ಕೋಬೇಕಾಗುತ್ತೆ, ಚ ಬೂಟುಗಳು ಇರಬೇಕು. ಆಮೇಲೆ ದಪ್ಪನಾದಂಥ ಒಂದು ಬಟ್ಟೆಗಳು ಇರಬೇಕು, ಕ್ಯಾಪ್ ಇರಬೇಕು ಮುಚ್ಕೊಳ್ಳೋಕ್ಕೆ, ಇವೆಲ್ಲ ಕಂಪಲ್ಸರಿ ಇರಬೇಕು. ಮತ್ತು ನಿಮ್ಮ ಟ್ಯಾಬ್ಲೆಟ್ಗಳು ಏನಾದರೂ ಇದ್ದರೆ ಇವೆಲ್ಲ ನೀವೆಲ್ಲ ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ಆ ಸಮಯದಲ್ಲಿ ನಾನು ಮತ್ತೆ ನಿಮಗೆ ಹೇಳ್ತೇನೆ. ಈ ವರ್ಷದ ಈ ಒಂದು ಯೋಜನೆ ಉತ್ತರ ಭಾರತಕ್ಕೆ ಶಿಷ್ಯರ ಒಡಗೂಡಿ ಹೋಗ್ಬೇಕೆಂಬ ಒಂದು ಯೋಜನೆ ಇದೆ. ಅದು ಹತ್ತು ದಿವಸ ಅಥವಾ ಎಂಟು ದಿವಸ ಹತ್ತು ದಿವಸದ್ದು ಇರುತ್ತೆ. ಹೆಚ್ಚು ಕಮ್ಮಿ ಒಂದು ಎಂಟರಿಂದ ಹತ್ತು ದಿವಸದ್ದು ಈ ಟೂರ್ ಇರುತ್ತೆ. ಆಸಕ್ತಿ ಇರೋರು ಕೂಡ ನೀವು ನಮಗೆ ಮುಂಚಿತವಾಗಿ ಹೆಸರನ್ನು ಬರೆಸ್ಬೋದು. ಎಷ್ಟು ಜನ ಬರ್ತೀರಿ ಅಂತಂದು ಹೆಸರು ಬರೆಸಿ ಆಧಾರ್ ಕಾರ್ಡ್ ಕೊಟ್ಟರೆ ನಾವು ಟ್ರೈನ್ ಟಿಕೆಟು ಅವೆಲ್ಲ ಬುಕ್ ಮಾಡ್ತೀವಿ. ಎಷ್ಟು ಖರ್ಚಾಗುತ್ತೆ ಏನು ಅಂತಲೂ ಅದೆಲ್ಲ ವ್ಯವಸ್ಥಾಪಕರು ಅದೆಲ್ಲ ಹೇಳ್ತಾರೆ ಎಷ್ಟಾಗ್ಬೋದು ಅಂತಂದು. ಹೀಗೆ ನಮ್ಮ ಚಾನಲ್ ನೋಡೋರ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆ, ಜಾಸ್ತಿ ಏನಾಗಿಲ್ಲ. ಸ್ವಲ್ಪ ಹದಿಮೂರು ಸಾವಿರ ಅದೇನು ದೊಡ್ಡದೇನಲ್ಲ. ಬಟ್ ಆಗುವಂಥವರು ಒಳ್ಳೆ ಸಾಧಕರೇ ಸಾಧಕರೇ ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ. ಪರವಾಗಿಲ್ಲ, ನಾವೇನೋ ಅಂದ್ಕೊಂಡಿದ್ದೀವಿ, ಆದರೆ ಅದೇನೋ ಆಗ್ತಾ ಇದೆ, ಪರವಾಗಿಲ್ಲ. ಒಂದು ರೀತಿಯಲ್ಲಿ ನಾವೇನೋ ಧೈರ್ಯಗೆಡುವಂಥದ್ದೇನಿಲ್ಲ ಅಥವಾ ಡಿಪ್ರೆಷನ್ಗೆ ಹೋಗೋ ಅವಶ್ಯಕತೆ ಏನಿಲ್ಲ. ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೀವಿ. ಆ ತಾಯಿ ಕೃಪೆ, ಆ ಶಿವನ ಕೃಪೆ ಮತ್ತು ಜಗನ್ಮಾತೆ ಕೃಪೆಯಿಂದ ನಮ್ಮ ಕರ್ತವ್ಯನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಏನೇ ಆಗಲಿ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೀವಿ, ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಾಂಧವ್ರಿಗೆ, ಆಧ್ಯಾತ್ಮಿಕವಾಗಿ ಯಾರಿಗೆ ಆಸಕ್ತಿ ಇದೆ ಅಂಥವ್ರಿಗೆಲ್ಲ ಮಾರ್ಗದರ್ಶನ ಕೊಡಿ. ಇಲ್ಲಿ ಇಲ್ಲಿ ಕಳಿಸ್ಕೊಡೋ ಪ್ರಯತ್ನವನ್ನು ನಮ್ಮ ಸಾಧಕರು ಮಾಡಬೇಕು ಅಂತ ಕೇಳ್ಕೊತೀನಿ. ಅದ ನಂತರ ಅನೇಕ ಜನ ಸಮಸ್ಯೆಯಲ್ಲಿ ಬ ಬಳಲ್ತಿರೋರ ಸಂಖ್ಯೆ ಜಾಸ್ತಿ ಇದೆ. ಅನೇಕ ಜನ ಸಾಧಕರು ದೀಕ್ಷೆ ತಗೊತಾರೆ, ಅವ್ರ ಮೈಯಲ್ಲಿ ಸಮಸ್ಯೆ ಇರ್ತವೆ, ಅವ್ರು ನಮ್ಗೆ ಹೇಳೋದೇ ಇಲ್ಲ. ನಾನು ದೀಕ್ಷೆ ಕೊಟ್ಬಿಡ್ತೀನಿ, ರಾತ್ರಿ ಎಲ್ಲ ತೊಂದರೆ ಅನುಭವಿಸ್ತೀನಿ ನಾನು. ಯಾಕೆಂದರೆ ತೊಂದರೆ ಇದ್ದವರು ದೀಕ್ಷೆ ತೊಗೊಂಡ್ಬಿಟ್ರೆ ನಮಗೆ ಸಮಸ್ಯೆ ಆಗುತ್ತೆ. ಒಂದೊಂದು ಸಲ ಅವ್ರಿಗೆ ಗೊತ್ತಿದ್ದು ತಗೊತಾರೆ, ಕೆಲವ್ರಿಗೆ ಗೊತ್ತಿಲ್ಲದೂ ತಗೊತಾರೆ. ಈಗೆಲ್ಲ ಆಗೋ ಸಂಭವ ಇರುತ್ತೆ. ಈಗ ನಾನು ಸರಿ ಮಾಡಿಸ್ತಾ ಇದ್ದೀನಿ, ಒಬ್ಬೊಬ್ಬರನ್ನ ಸರಿ ಮಾಡಿಸ್ತಾ ಇದ್ದೀನಿ. ತಿಂಗಳಲ್ಲಿ ಇಬ್ಬರನ್ನ ಇಬ್ಬರು ಮೂವರನ್ನ ಸರಿ ಮಾಡಿಸ್ತೇನೆ ನಾನು. ಭಾಳ ಜನ ಆಗಿಬಿಟ್ರೆ ಸ್ವಲ್ಪ ನಿಧಾನ ಆಗುತ್ತೆ. ನನಗೆ ಗೊತ್ತಿರೋರ ಕಡೆ ಕಳಿಸಿಬಿಟ್ಟು ಭೂತ ಬಾಧೆ, ಪ್ರೇತ ಬಾಧೆ, ಪಿಶಾಚಿ ಬಾಧೆ ಒಳಗಾದವ್ರನ್ನ ಸಮಸ್ಯೆಯಿಂದ ಹೊರಗಡೆ ತರೋ ಪ್ರಯತ್ನ, ಆಮೇಲೆ ಚೌಡಿ ಪ್ರಯೋಗ ಆದವ್ರನ್ನ ಹೊರಗಡೆ ತರೋ ಪ್ರಯತ್ನವನ್ನು, ಭಾನುಮತಿ ಪ್ರಯೋಗ ಆದವ್ರನ್ನ ಹೊರಗಡೆ ತರೋ ಪ್ರಯತ್ನವನ್ನು ನಾನಂತೂ ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಆಮೇಲೆ ಈಗೆಲ್ಲ ನಾವು ಗುರು ಕಾಣಿಕೆಯನ್ನು ಮಾಡಿದ್ದೀವಿ. ಯಾಕೆಂದರೆ ಒಂದು ಗುರುಕುಲ ಆಗಬೇಕು, ಒಂದು ಬೆಂಗಳೂರಲ್ಲಿ ಒಂದು ಗುರುಕುಲ ಆಗಬೇಕು ಎಂಬ ಉದ್ದೇಶದಿಂದ ಸ್ವಲ್ಪ ಕಾಣಿಕೆಯನ್ನು ಸ್ವೀಕಾರ ಮಾಡ್ತೀವಿ. ಆದರೆ ನಾವು ನಿಗದಿಪಡಿಸಿರುವಂತಹ ಮೊತ್ತಕ್ಕಿಂತ ಜಾಸ್ತಿನೂ ಕೂಡ ಸಾಧಕರು ಕೊಡ್ಬೋದು. ಅದರಿಂದ ಗುರುಕುಲಕ್ಕೆ ಉಪಯೋಗ ಆಗುತ್ತೆ. ತಮಗೆ ಹೆಚ್ಚು ತಮ್ಮಲ್ಲಿ ಹೆಚ್ಚಿತ್ತಂದರೆ ಸ್ಥಿತಿವಂತರಿದ್ದರೆ ಕೊಡ್ಬೋದು, ಬೇಕಾದರೆ ಗುರುಕುಲ ಆಗತ್ತೆ. ಎಲ್ಲರೂ ಇಷ್ಟಿಷ್ಟೇ ಕೊಡ್ತಾ ಇದ್ದಾರೆ, ಆದರೆ ಟೈಮು ಭಾಳ ತಗೊಳತ್ತೆ. ನಾವು ಗುರುಕುಲ ಏನನ್ನು ಮಾಡೋದಕ್ಕೆ ಟೈಮ್ ಭಾಳ ತಗೊಳತ್ತೆ. ಬಟ್ ಜಾಸ್ತಿ ಇದ್ದಂಥವ್ರು ಕೊಟ್ಟರೆ ಲೋಕ ಕಲ್ಯಾಣಕ್ಕೆ ಒಂದು ಉಪಯೋಗ ಆಗುತ್ತೆ.
ನೀವೇ ಆಲೋಚನೆ ಮಾಡಿ, ನೀವೇ ಆಲೋಚನೆ ಮಾಡಿ ನೋಡಿ. ನಾವು ಕಷ್ಟ ಬಿದ್ದು ಸಾಧನೆ ಮಾಡಿದ್ದೀವಿ. ನಮ್ಮಂತ ನಾವು ಎಷ್ಟು ಕಷ್ಟ ಬಿದ್ದೀವೋ ಆ ಕಷ್ಟ ನಮ್ಮಲ್ಲಿರುವಂಥ ಸಾಧಕರು ಯಾರೂ ಆ ಕಷ್ಟ ಬಿದ್ದಿಲ್ಲ ಅಲ್ವಾ? ಒಂದೇ ವರ್ಷದಲ್ಲಿ ನಾವು ಕುಂಡಲಿನಿ ಆ್ಯಕ್ಟಿವೇಶನ್ನು, ಥರ್ಡ್ ಥರ್ಡ್ I meditation ಎಲ್ಲ ಒಂದು ವರ್ಷದಲ್ಲೇ ಅವರಿಗೆ ಕರಗತ ಆಗಿಬಿಡುತ್ತೆ. ಬಟ್ ನಾವು ಇದನ್ನು ಸಾಧನೆ ಕಲಿಯೋದಕ್ಕೆ ಎಷ್ಟು ವರ್ಷ ಕಷ್ಟ ಬಿದ್ದೀವಿ? ಹಾಂ, ಕನಿಷ್ಠ ಹದಿನೈದು ವರ್ಷ ಕಷ್ಟ ಬಿದ್ದೀವಿ. ಎಷ್ಟು ಆಶ್ರಮದಲ್ಲಿ ಕಸ ಬಳಿದೀವಿ, ಮುಸುರೆ ತೊಳೆದೀವಿ, ಅಡುಗೆ ಮಾಡೀವಿ, ಹಾಂ, ಎಷ್ಟೆಲ್ಲ ಕೆಲಸ ಮಾಡಿದ್ವಿ. ಸ್ವಾಮಿಗಳು ಹೇಳಿದ ಕೆಲಸಗಳೆಲ್ಲ ಮಾಡಿದ್ವಿ, ತೆಗೆದಾಕ್ಲಾರ್ದಂಗೆ ಎಲ್ಲ ಕೆಲಸಗಳನ್ನು ಮಾಡಿದ್ದೀವಿ ನಾವು. ಕಷ್ಟ ಬಿದ್ದು ಗುರು ಗುರುಗಳ ಸೇವೆ ಮಾಡಿದ್ದೀವಿ, ಆಶ್ರಮ ಸೇವೆ ಮಾಡಿದ್ದೀವಿ, ಇಷ್ಟೆಲ್ಲ ಸೇವೆ ಮಾಡಿದ್ದೀವಿ ಆಶ್ರಮಗಳಲ್ಲಿ ಇದ್ಕೊಂಡು. ನಿಮಗೆ ಆ ಸಮಸ್ಯೆ ಏನಿಲ್ಲ. ರೆ ರೆಡಿಮೇಡ್ ಫುಡ್ ಕೊಡ್ತಾ ಇದ್ದೀನಿ, ಆದರೂ ಕೂಡ ನೀವು ಅದನ್ನು ಸದ್ವಿನಿಯೋಗ ಮಾಡ್ಕೊಂತಲ್ಲ. ಎಷ್ಟೋ ಜನ ಸಾಧಕರು ಆರಂಭ ಶೂರರಾಗಿ ಬಂದು ದೀಕ್ಷೆ ತೊಗೊಂಡ್ಬಿಡ್ತಾರೆ, ಬಟ್ ಸಾಧನೆ ಮಾಡೋದೇ ಇಲ್ಲ. ಒಂದು ಎರಡು ಸ್ಟೇಜ್ಗೆ ಹೋಗಿ ನಿಂತ್ಕೊಂಡ್ಬಿಡ್ತಾರೆ. ಯಾಕಂದರೆ ಸೋಮಾರ್ತನ, ಆಲಸ್ಯ, ಸೋಮಾರ್ತನ ಸಾಧಕರಿಗೆ ಕಾಡುತ್ತೆ ಅದು. ಅದ ಅವರ ಮೊದಲ ಶತ್ರುನೇ ಅವರ ಆಲಸ್ಯ ಮತ್ತು ಸೋಮಾರ್ತನ ಆಗಿರುತ್ತೆ. ಸಾಧಕರು ಆಲಸ್ಯ ಸೋಮಾರ್ತನದಿಂದ ಹೊರಗಡೆ ಬರಬೇಕು. ಅದರಿಂದ ಹೊರಗಡೆ ಬಂದರೆ ಮಾತ್ರ ಛಲದಿಂದ ಸಾಧನೆ ಮಾಡೋಕ್ಕೆ ಸಾಧ್ಯ, ಗುರಿಯನ್ನು ಮುಟ್ಟಕ್ಕೂ ಸಾಧ್ಯ. ಯಾಕಂದರೆ ನೀವು ಕೊಟ್ಟಂಥ ಒಂದು ಗುರುದಕ್ಷಿಣೆ ನಾನು ಪ್ರತಿಫಲವಾಗಿ ವಿದ್ಯೆ ಕೊಡ್ತಾ ಇದ್ದೀನಿ, ಅದು ನೀವು ಸದ್ವಿನಿಯೋಗ ಮಾಡ್ಕೋಬೇಕು. ಸದ್ವಿನಿಯೋಗ ನಮ್ಮನ್ನು ಸದ್ವಿನಿಯೋಗ ಮಾಡ್ಕೋಬೇಕು ನೀವು. ನೀವು ಗುರುದಕ್ಷಿಣೆ ಕೊಟ್ಟಿರ್ತಾರಲ್ಲ, ನಾವು ಹಂಗೆ ಏನು ಕೊಟ್ಟಿರೋದಿಲ್ಲ ವಿದ್ಯೆ, ಗುರುದಕ್ಷಿಣೆ ಕೊಟ್ಟಿರ್ತಾರೆ. ನೀವು ಸದ್ವಿನಿಯೋಗ ಮಾಡ್ಕೊಂಡು ನಿಮ್ಮ ಕಲ್ಯಾಣ ಆಗಬೇಕು, ನಿಮ್ಮ ಆತ್ಮ ಕಲ್ಯಾಣ ಆಗಬೇಕು. ನಾಳೆ ಹತ್ತು ಜನಕ್ಕೆ ನೀವು ಸ ದಾರಿ ತೋರಿಸ್ಬೇಕು, ದಾರಿ ಸಿ ದಾರಿ ತೋರಿಸುವಂಥವ್ರಾಗಬೇಕು. ಈ ದೇಶದ ಸನಾತನ ಪರಂಪರೆ, ಸಂಸ್ಕೃತಿ ಪರಂಪರೆ ಏನಾಗಿದೆ ಅಲ್ಲ, ಬರ್ತಾ ಬರ್ತಾ ನೆಲಕಸ್ತಾ ಇದೆ. ಇದನ್ನು ಎಬ್ಬಿಸುವಂಥವ್ರು ನೀವೆಲ್ಲ ಸಾಧಕರಾಗಬೇಕು. ಮತ್ತು ಇನ್ನೇನು ಹೇಳಿ, ಇದ್ದಾರೆ ಒಳ್ಳೊಳ್ಳೆ ಸಾಧಕರು ಇದ್ದಾರೆ, ಈಗೀಗ ಒಳ್ಳೊಳ್ಳೆ ಸಾಧಕರೆಲ್ಲ ಬರ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಚಾರ ಹೇಳೋದು ಮರ್ತೆ, ನಾವು ವೆಬ್ಸೈಟನ್ನು ಮಾಡಿದ್ದೀವಿ, ಯೋಗ ಮಾಸ್ಟರ್ ಡಾಟ್ ಇನ್ ಅಂತಂದು. ಅದರಲ್ಲಿ ನಾವು ಏನೇನು ವಿದ್ಯೆ ಕಲಿಸ್ತೀವಿ ಅದೆಲ್ಲ ಮಾಹಿತಿ ಅದರಲ್ಲಿ ಇರುತ್ತೆ. ಸಾಧಕರು ತಮ್ಮ ಸ್ನೇಹಿತರಿಗೆ ಹೆಚ್ಚೆಚ್ಚು ಶೇರ್ ಮಾಡಿ. ಆಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ ಒಳಗಡೆ ಲಿಂಕನ್ನು ಕೊಟ್ಟಿದ್ದೀವಿ ವೆಬ್ಸೈಟ್ದು, ಅದನ್ನು ತಿಳಿಸಿಕೊಡಿ ಬೇರೆಯವ್ರಿಗೂ ಕೂಡ. ಇಂಗ್ಲೀಷಲ್ಲಿ ಇರುತ್ತೆ, ಹಿಂದಿಯಲ್ಲಿ ಇರುತ್ತೆ, ಕನ್ನಡದಲ್ಲಿ ಮೂರು ಭಾಷೆಯಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ. ಆ ಲ್ಯಾಂಗ್ವೇಜ್ ಸೆಟ್ಟಿಂಗನ್ನು ಕ್ಲಿಕ್ ಮಾಡ್ಕೊಂಡ್ರೆ ಯಾವ ಲ್ಯಾಂಗ್ವೇಜ್ನಲ್ಲಿ ಬೇಕಾದರೂ ಇನ್ಫಾರ್ಮೇಷನ್ ಸಿಗುತ್ತೆ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಚಾರವನ್ನು ತಿಳಿಸಿ. ವೆಬ್ಸೈಟು ಇದೆ, ಆ ವೆಬ್ಸೈಟ್ನಲ್ಲಿ ಹೋಗಿ ನಿಮಗೆ ಮತ್ತೆ ಬೇಕಾದಂಥ ಮಾಹಿತಿಯನ್ನು ತಿಳ್ಕೊಳ್ಳಿ ಮತ್ತು ಬೇರೆ ಬೇರೆಯವರಿಗೂ ಕೂಡ ಮಾಹಿತಿಯನ್ನು ಕೊಡಿ. ಪರವಾಗಿಲ್ಲ, ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಉತ್ತಮ ಉತ್ತಮ ಅಂತಲೇ ಹೇಳ್ಬೋದು. ಕೆಳಕ್ಕೇನು ಹೋಗಿಲ್ಲ, ಮೇಲೆ ಹೋಗ್ತಾ ಇದ್ದೀವಿ. ಬಟ್ ಸೊ ನಾವು ಅಂದ್ಕೊಂಡು ರೀತಿಯಲ್ಲಿ ಹೋಗೋಕ್ಕಾಗ್ತಾ ಇಲ್ಲ, ಒಂದು ಹಂತದಲ್ಲಿ ಇದ್ದೀವಿ. ಪರವಾಗಿಲ್ಲ, ಎಷ್ಟೇ ನೋ ನೋವೇ ಇರಲಿ, ಖುಷಿನೇ ಇರಲಿ, ಎಲ್ಲ ಒಂದು ಸಮಭಾವದಲ್ಲಿ ಸ್ವೀಕಾರ ಮಾಡಬೇಕು. ಅದು ಭಗವಂತನಿಚ್ಛೆ, ನಮ್ಮ ಕರ್ತವ್ಯನ ನಾವು ಮಾಡ್ತೀವಿ. ತುಂಬ ಧನ್ಯವಾದಗಳು. ತಾವ್ಯಾರು ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಭಗವಂತ ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಯನ್ನು ಕೊಡಲಿ. ಆಮೇಲೆ ನಿಮ್ಮ ಸಾಧನೆಯ ಸಿದ್ಧಿಯಾಗಲಿ. ತದನಂತರ ನೀವು ಕೂಡ ನಮ್ಮ ಹಾಗೆ ಹತ್ತಾರು ಜನಕ್ಕೆ ಆತ್ಮಗಳಿಗೆ, ಹತ್ತಾರು ಜನರ ಆತ್ಮಗಳಿಗೆ ಬೆಳಕನ್ನು ನೀ ನೀಡಿ ಅಂತ ಹೇಳ್ತಾ ಇವತ್ತಿಗೆ ನನ್ನ ವಿಡಿಯೋನ ಮುಗಿಸ್ತೀನಿ.